ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು ಹಾಗೂ ಹಾವೇರಿ ಗದಗ ಲೋಕಸಭಾ ಸಂಸದರಾಗಿರ್ತಕ್ಕಂಥ ಅನೇಕ ಇವತ್ತು ಅವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಅನೇಕ ಜನರ ಕಷ್ಟಕ್ಕಾಗಲಿ ಈ ರಾಜ್ಯದಾಗ ಅನೇಕ ಅಭಿವೃದ್ಧಿಗಳನ್ನು ಮಾಡ್ಯಾರ. ಆದ್ರೆ ರೋಡ್ ಇರ್ಬೋದು, ನೀರಿರ್ಬೋದು, ಸ್ವಸಹಾಯ ಗುಂಪಿಗಿರ್ಬೋದು, ಅವರು ಮೊನ್ನೆ ತಾನೇ ನಾವು ಅವರ ತಾಯಿಯರ ಹುಟ್ಟಹಬ್ಬಕ್ಕೆ ಶಿಗ್ಗಾಂವದಲ್ಲಿ ಹೋಗಿದ್ವಿ. 92ನೇ ವರ್ಷದ ಅವರ ತಾಯಿ ಜನ್ಮದಿನ ಆಚರಣೆ ಮಾಡಿದರು. ನಾವು ಮಂಜುನಾಥ ಮಾಗಡಿಯವರು ಎಲ್ಲರೂ ಕೂಡಿ ಹೋದಾಗ ಅವ್ರದ್ದು 66ನೇ ಹುಟ್ಟುಹಬ್ಬ 28ನೇ ತಾರೀಕು ಐತೆ ಅನ್ನೋದು ನಮಗೂ ಗೊತ್ತಾಗಿ, ನಿನ್ನೆ ನಾವು ಮಂಜುನಾಥ ಮಾಗಡಿಯವರು ಕೂಡಿ ಜಿಮ್ಸ್ ಆಸ್ಪತ್ರೆ ಒಳಗೆ ಡಾಕ್ಟರ್ ಹೊಸ್ಮಾನಿ ಅವರಿಗೆ ಭೇಟಿಯಾಗಿ, ಇಲ್ಲರಿ ಆರೋಗ್ಯ ತಪಾಸಣೆ ಮಾಡ್ಬೇಕನ್ನಂಥದ್ದು ನಾವು ಅವ್ರ ಗಮನಕ್ಕೆ ತಂದಾಗ, ಆಯ್ತು ಮಾಡಿರಿ, ನಮ್ಮ ಸದಾ ಬೆಂಬಲ ಇರ್ತೈತೆ ಅಂತೇಳಿ ವೈದ್ಯಾಧಿಕಾರಿಗಳು ಕೂಡ ಇವತ್ತು ಈ ಲಕ್ಷ್ಮೇಶ್ವರಕ್ಕೆ ಬಂದು ಬಸವರಾಜ ಬೊಮ್ಮಾಯರ ಇವತ್ತೊಂದು ಹುಟ್ಟುಹಬ್ಬ ಸಂದರ್ಭದಲ್ಲಿ ಜನರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡೋದ್ರ ಜೊತೆಗೆ ಎಲ್ಲರೂ ವೈದ್ಯರಿಗೂ ಕೂಡ ನಾವು ಬಸವರಾಜ ಬೊಮ್ಮಾಯರ ಪರವಾಗಿ ಅವ್ರಿಗೆ ಅಭಿನಂದನೆ ಹೇಳೋಣ. ಇನ್ನೂ ಹೆಚ್ಚು ಹೆಚ್ಚು ಅವರು ರಾಜಕೀಯ ರಂಗದೊಳಗೆ ಬೆಳೀಲಿ, ಈ ಭಾಗದೊಳಗೆ ಜನರ ಕಷ್ಟಗಳನ್ನು ನಾಡಿ ಮಿಡಿತವನ್ನು ಅವರು ಅರಿತುಕೊಂಡಿದ್ದಾರೆ. ಬಡವರು ಕಣ್ಣೀರು ಒರೆಸುವಂಥ ಒಂದು ಕೆಲಸ ಮಾಡಿದ್ದಾರೆ. ಸತತ ಅವರು ಈ ರಾಜ್ಯದೊಳಗೆ ಇನ್ನೂ ಉನ್ನತ ಸ್ಥಾನದೊಳಗೆ ಅವರು ಬೆಳೀಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತಿದೆ ಆರೋಗ್ಯ ತಪಾಸಣೆ ಏನು ಇವತ್ತು ಮಾಡ್ತಾಯಿದ್ದಾರೆ, ನಾವೆಲ್ಲರೂ ಕೂಡ ಅವ್ರಿಗೆ ಶುಭ ಹಾರೈಸೋಣ ಅಂತ ಹೇಳೋಂಥ ಮಾತನ್ನು ನಾವು ಎಲ್ಲರೂ ಕೂಡ ಹೇಳಿ ಅವ್ರಿಗೆ ಹೆಚ್ಚು ಹೆಚ್ಚು ಕಾಲ ಈ ರಾಜಕೀಯ ರಂಗದೊಳಗೆ ಬೆಳೀಲಿ, ಜನರ ಕಷ್ಟವನ್ನು ಅವರು ಒರೆಸಲಿ ಅನ್ನೋಂಥ ಒಂದು ಇನ್ನೂ ಅಭಿವೃದ್ಧಿ ಒಳಗೆ ಸಾಕಷ್ಟು ಮಾಡೋದಿದೆ. ಇದನ್ನೆಲ್ಲರೂ ಇವತ್ತು ನಾವು ಅವ್ರನ್ನ ಭಾಳ ಹತ್ತಿರದಿಂದ ಕಂಡೀವಿ. MLC ಇದ್ದಾಗೂ ಅದೇ ರೀತಿಯಾಗಿ ಗ್ರಾಂಟ್ ಕೊಟ್ಟರು. ಈ ರಾಜ್ಯದ ಮುಖ್ಯಮಂತ್ರಿ ಆದಾಗೂ ಅವರು ಅನೇಕ ಜನರ ಕಷ್ಟಗಳಿರ್ಬೋದು, ದೇವಸ್ಥಾನ ಇರ್ಬೋದು, ರೋಡ್ ಇರ್ಬೋದು, ತಕ್ಷಣ ಅಲ್ಲಿ ಬಂದು ಅದಕ್ಕೆ ಪರಿಹಾರ ಒಂದು ಕೊಡುವಂಥ ಒಂದು ವ್ಯವಸ್ಥೆದೊಳಗೆ ಮಾಡ್ಯಾರ. ಅದಕ್ಕೆ ಇನ್ನೂ ಹೆಚ್ಚು ಅವರು ಈ ಉನ್ನತ ಸ್ಥಾನದೊಳಗೆ ಬೆಳೀಲಿ ಅನ್ನೋಂಥ ನಾವೆಲ್ಲರ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಹೇಳೋಣ. ಧನ್ಯವಾದಗಳು.